ನಮಸ್ಕಾರ ವೀಕ್ಷಕರೇ, ರಬ್ಬರ್ ನಿಸರ್ಗದ ಒಂದು ಅದ್ಭುತ ಕೊಡುಗೆ. ಇದು ಕೇವಲ ಒಂದು ವಸ್ತುವಲ್ಲ, ನಮ್ಮ ದೈನಂದಿನ ಜೀವನದ ಅವಿಭಾಜ್ಯ ಅಂಗ. ರಬ್ಬರ್ ರಾಸಾಯನಿಕವಾಗಿ ಐಸೋಪ್ರಿನ್ನ ಪಾಲಿಮರ್ ಆಗಿದ್ದು, ಇದನ್ನು ಮುಖ್ಯವಾಗಿ hevea brasiliensis ಎಂಬ ಮರದ ಹಾಲ್ನೊರೆಯಿಂದ ಪಡೆಯಲಾಗುತ್ತೆ. ಈ ಮರಗಳು ಉಷ್ಣವಲಯದ ಪ್ರದೇಶಗಳಲ್ಲಿ ಸಮೃದ್ಧವಾಗಿ ಬೆಳೆಯುತ್ತವೆ. ಭಾರತದಲ್ಲಿ ಕೇರಳ, ಕರ್ನಾಟಕ ಮತ್ತು ಅಸ್ಸಾಂ ರಾಜ್ಯಗಳು ರಬ್ಬರ್ ಕೃಷಿಯಲ್ಲಿ ಮುಂಚೂಣಿಯಲ್ಲಿವೆ. ರಬ್ಬರ್ ಉತ್ಪಾದನೆಯ ಪ್ರಕ್ರಿಯೆಯು ಕುತೂಹಲಕಾರಿಯಾಗಿದೆ. ರಬ್ಬರ್ ಮರಗಳು ಸುಮಾರು 6 ವರ್ಷ ವಯಸ್ಸನ್ನು ತಲುಪಿದಾಗ ಅವುಗಳ ಕಾಂಡಕ್ಕೆ ವಿ ಆಕಾರದ ಕಚ್ಚುಗಳನ್ನು ಹಾಕಲಾಗುತ್ತೆ. ಈ ಕಚ್ಚುಗಳ ಮೂಲಕ ಹಾಲ್ನೊರೆಯು ಹರಿಯುತ್ತದೆ. ಇದನ್ನು ಸಂಗ್ರಹಿಸಿ ಸಂಸ್ಕರಿಸಲಾಗುತ್ತದೆ. ಈ ಹಾಲ್ನೊರೆಯಲ್ಲಿ ಸುಮಾರು 30ರಿಂದ 40% ರಷ್ಟು ರಬ್ಬರ್ ಅಂಶವಿರುತ್ತೆ. ಸಂಗ್ರಹಿಸಿದ ಹಾಲ್ನೊರೆಯನ್ನು ಫಿಲ್ಟರ್ ಮಾಡಿ ಆಮ್ಲದೊಂದಿಗೆ ಬೆರೆಸಿ ಗಟ್ಟಿಗೊಳಿಸಲಾಗುತ್ತೆ. ನಂತರ ಅದನ್ನು ತೆಳುವಾದ ಹಾಳೆಗಳಾಗಿ ಮಾಡಿ ಒಣಗಿಸಲಾಗತ್ತೆ. ಈ ಸಂಸ್ಕರಿತ ರಬ್ಬರ್ ಅನ್ನು ವಿವಿಧ ಕೈಗಾರಿಕೆಗಳಲ್ಲಿ ಬಳಸಲಾಗುತ್ತೆ. ರಬ್ಬರ್ನ ಬಹುಮುಖತೆಯೇ ಅದರ ಮುಖ್ಯ ಆಕರ್ಷಣೆ. ವಾಹನಗಳ ಟೈರ್ಗಳಿಂದ ಹಿಡಿದು ನಮ್ಮ ಕೈಯಲ್ಲಿರುವ ಗ್ಲೌಸ್ಗಳವರೆಗೆ ರಬ್ಬರ್ ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಟೈರ್ಗಳ ತಯಾರಿಕೆಯಲ್ಲಿ ರಬ್ಬರ್ ಒಂದು ಪ್ರಮುಖ ಕಚ್ಚಾ ವಸ್ತುವಾಗಿದೆ. ರಬ್ಬರ್ನ ಸ್ಥಿತಿಸ್ಥಾಪಕತ್ವ ಮತ್ತು ಬಾಳಿಕೆ ಬರುವ ಗುಣವು ಟೈರ್ಗಳಿಗೆ ಅತ್ಯುತ್ತಮ ಹಿಡಿತ ಮತ್ತು ದೀರ್ಘಕಾಲೀನ ಬಳಕೆಯನ್ನು ನೀಡುತ್ತದೆ. ಇದಲ್ಲದೆ ಕೊಳವೆಗಳು, ಬೆಲ್ಟ್ಗಳು, ಗ್ಯಾಸ್ಕೆಟ್ಗಳು ಮತ್ತು ವಿದ್ಯುತ್ ನಿರೋಧಕಗಳಂತಹ ಕೈಗಾರಿಕಾ ಉತ್ಪನ್ನಗಳಲ್ಲಿಯೂ ರಬ್ಬರ್ ಅನ್ನು ವ್ಯಾಪಕವಾಗಿ ಬಳಸಲಾಗುತ್ತೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಶಸ್ತ್ರಚಿಕಿತ್ಸೆಯ ಗ್ಲೌಸ್ಗಳು ಮತ್ತು ಇತರ ಉಪಕರಣಗಳ ತಯಾರಿಕೆಯಲ್ಲಿ ರಬ್ಬರ್ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ರಬ್ಬರ್ ಕೇವಲ ಕೈಗಾರಿಕಾ ಪ್ರಾಮುಖ್ಯತೆಯನ್ನು ಹೊಂದಿಲ್ಲ, ಬದಲಾಗಿ ಆರ್ಥಿಕವಾಗಿಯೂ ಮಹತ್ವದ್ದಾಗಿದೆ. ರಬ್ಬರ್ ಕೃಷಿಯು ಅನೇಕ ರೈತರಿಗೆ ಮತ್ತು ಕಾರ್ಮಿಕರಿಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಿದೆ. ರಬ್ಬರ್ ಉತ್ಪಾದನೆಯು ದೇಶದ ಆರ್ಥಿಕತೆಗೆ ಕೂಡ ಗಣನೀಯ ಕೊಡುಗೆ ನೀಡುತ್ತೆ. ಆದರೂ ಕೂಡ ರಬ್ಬರ್ ಕೃಷಿಗೆ ಸಂಬಂಧಿಸಿದ ಕೆಲವು ಸವಾಲುಗಳಿವೆ. ಅತಿಯಾದ ರಾಸಾಯನಿಕ ಗೊಬ್ಬರಗಳ ಬಳಕೆ ಮತ್ತು ಏಕಬೆಳೆ ಪದ್ಧತಿಯಿಂದಾಗಿ ಮಣ್ಣಿನ ಸವಕಳಿ ಮತ್ತು ಪರಿಸರ ಹಾನಿಯಾಗುವ ಸಾಧ್ಯತೆಗಳಿವೆ. ಆದ್ದರಿಂದ ಸುಸ್ಥಿರ ರಬ್ಬರ್ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಳ್ಳುವುದು ಅತ್ಯಗತ್ಯ. ಸಾವಯವ ಕೃಷಿ ಮತ್ತು ಮಿಶ್ರ ಬೆಳೆ ಪದ್ಧತಿಗಳ ಮೂಲಕ ಪರಿಸರದ ಮೇಲೆ ಉಂಟಾಗುವ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಬಹುದು.
ಒಟ್ಟಾರೆಯಾಗಿ ರಬ್ಬರ್ ನಮಗೆ ದೊರೆತ ಒಂದು ಅಮೂಲ್ಯವಾದ ನೈಸರ್ಗಿಕ ಸಂಪನ್ಮೂಲ. ಇದರ ಬಹುಮುಖ ಉಪಯೋಗಗಳು ನಮ್ಮ ಜೀವನವನ್ನು ಸುಲಭಗೊಳಿಸಿವೆ. ಆದರೆ ಈ ಸಂಪನ್ಮೂಲವನ್ನು ನಾವು ಜವಾಬ್ದಾರಿಯುತವಾಗಿ ಬಳಸಿಕೊಳ್ಳಬೇಕು ಮತ್ತು ಸುಸ್ಥಿರ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಪರಿಸರವನ್ನು ಕಾಪಾಡಿಕೊಳ್ಳಬೇಕು. ರಬ್ಬರ್ ಕೇವಲ ಒಂದು ವಸ್ತುವಲ್ಲ, ಅದು ಪ್ರಗತಿ ಮತ್ತು ಪರಿಸರದ ನಡುವಿನ ಸಮತೋಲನವನ್ನು ಕಾಪಾಡಿಕೊಳ್ಳುವ ಒಂದು ಅವಕಾಶ. ಸ್ನೇಹಿತರೆ, ಇದಾಗಿತ್ತು ರಬ್ಬರ್ನ ಬಗ್ಗೆ ಕೆಲವು ಮಾಹಿತಿಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.